ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಮೊದಲ ಪದ್ಯವಾದ ಹುತ್ತರಿ ಹಾಡು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಪಂಜೆ ಮಂಗೇಶರಾವ್ರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ಶ್ರೀ ಪಂಜೆ ಮಂಗೇಶರಾವ್. ಇವರ ಜನನ ಕ್ರಿಸ್ತಶಕ 1874ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಜನಿಸಿದರು. ಇವರ ಕಾವ್ಯನಾಮ ಕವಿಶಿಷ್ಯ. ಇವರು ಬರೆದಂತಹ ಕೃತಿಗಳು ಹುತ್ತರಿ ಹಾಡು, ನಾಗರಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ. ಅಧ್ಯಕ್ಷತೆ ಸಾಶ 1934ರಲ್ಲಿ ನಡೆದ 20ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮೊದಲ ಪ್ರಶ್ನೆ, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆಯುತ್ತಾಳೆ. ಪ್ರಶ್ನೆ 2, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಕಡುಗಲಿ ಹಿರಿಯರು ಸೋಲು ಸಾವರಿಯದವರು. ಪ್ರಶ್ನೆ 3, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ಬೆಳೆದಿದೆ. ಪ್ರಶ್ನೆ 4, ಕಾವೇರಿಯ ತವರ್ಮನೆ ಯಾವುದು? ಉತ್ತರ, ಕಾವೇರಿಯ ತವರ್ಮನೆ ಕೊಡಗು. ಪ್ರಶ್ನೆ 5, ಯಾವ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು? ಉತ್ತರ, ಚಿಮ್ಮಿ ಪಾತುರೆ ಕೋಲು ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು. ನಂತರ ಆ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಇಲ್ಲಿ ಎರಡು ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ್ಯದ ಭಾಗ, ಎಲ್ಲಿ ಬೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲ್ಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ. ಈ ರೀತಿ ಮೊದಲನೇ ಪದ್ಯದ ಭಾಗ. ನಂತರ ಎರಡನೇ ಪದ್ಯದ ಭಾಗ, ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿಕುಪ್ಪಸ ಹಾಡು ಹುತ್ತರಿಗೇಳಿರಿ, ಚಿಮ್ಮಿ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇದು ನಮ್ಮದೇ ನಮ್ಮಲಿ. ಈ ರೀತಿ ಎರಡೂ ಪದ್ಯದ ಭಾಗಗಳನ್ನು ಪೂರ್ಣಗೊಳಿಸಿ ಮಕ್ಕಳೇ. ನಂತರ ವ್ಯಾಕರಣ ಮಾಹಿತಿಯಲ್ಲಿ ಗುಣಿತಾಕ್ಷರಗಳನ್ನು ಕೊಟ್ಟಿದ್ದಾರೆ, ಗಮನಿಸಿ. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ನೋಡಿ, ಗಮನಿಸಿ ಮಕ್ಕಳೇ.
ಕ ಇದು ವ್ಯಂಜನ ಮಕ್ಕಳೇ, ಅ ಅನ್ನೋದು ಸ್ವರ. ವ್ಯಂಜನಕ್ಕೆ ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಗುಣಿತಾಕ್ಷರ ಅಂತ ಹೇಳ್ತೀವಿ. ಕ ಪ್ಲಸ್ ಅ ಕ, ಕ ಇದು ಗುಣಿತಾಕ್ಷರ. ಈ ರೀತಿಯಲ್ಲಿ ಗಮನಿಸಿ ಮಕ್ಕಳೇ. ಅದೇ ರೀತಿಯಲ್ಲಿ ಮಾದರಿನೂ ಸಹ ಕೊಟ್ಟಿದ್ದಾರೆ ನೋಡಿ. ರಾಜಧಾನಿ ಇದನ್ನು ಬಿಡಿಸಿ ಬರೆದಾಗ ನೋಡಿ, ರ ಪ್ಲಸ್ ಆ, ರ ಅನ್ನೋದು ವ್ಯಂಜನ, ಆ ಅನ್ನೋದು ಸ್ವರ. ವ್ಯಂಜನಕ್ಕೆ ಸ್ವರ ಸೇರಿ ಆಗುವ ಅಕ್ಷರ ಗುಣಿತಾಕ್ಷರ, ಅದು ರಾ. ಅದೇ ರೀತಿ ಜ, ಜ ಪ್ಲಸ್ ಅ ಜ. ನಂತರ the, the plus ಆ ಧ. ನಂತರ ನಿ, ನ ಪ್ಲಸ್ ಇ ನಿ. ಈ ರೀತಿಯಲ್ಲಿ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳು ಅಂತ ಹೇಳ್ತೀವಿ ಮಕ್ಕಳೇ. ಅದೇ ರೀತಿ ಭಾಷಾಭ್ಯಾಸದಲ್ಲಿ ಮಾದರಿಯಂತೆ ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೀವು ಸಹ ಗಮನಿಸಿ ಮಕ್ಕಳೇ. ಮಾದರಿ ನೋಡಿ, ಕನಿಕರ ಅಂತ ಇದೆ, ಇದನ್ನು ಬಿಡಿಸಿ ಬರೆಯಿರಿ ಮಕ್ಕಳೇ. ಕ ಪ್ಲಸ್ ಅ ಕ, ನ ಪ್ಲಸ್ ಇ ನಿ, ಕ ಪ್ಲಸ್ ಅ ಕ, ರ ಪ್ಲಸ್ ಅ ರ, ಕ ನಿ ಕ ರ. ಈ ರೀತಿಯಲ್ಲಿ ಬಿಡಿಸಿ ಬರಿಬೇಕು ಮಕ್ಕಳೇ. ಅದೇ ರೀತಿಯಲ್ಲಿ ಸಹಕಾರ ಇದನ್ನು ಬಿಡಿಸಿ ಬರೆದಾಗ ಸ ಪ್ಲಸ್ ಅ ಸ, ಹ ಪ್ಲಸ್ ಅ ಹ, ಕ ಪ್ಲಸ್ ಆ ಕ, ರ ಪ್ಲಸ್ ಅ ರ ಅಂತ ಆಗುತ್ತೆ ಮಕ್ಕಳೇ. ನಂತರ ಪರಿಣತಿ, ಪ ಪ್ಲಸ್ ಅ ಪ, ರ ಪ್ಲಸ್ ಇ ರಿ, ಣ ಪ್ಲಸ್ ಅ ಣ, ತ ಪ್ಲಸ್ ಇ ತಿ, ಪರಿಣತಿ. ನಂತರ ಚೇತನ, ಚ ಪ್ಲಸ್ ಎ ಚೇ, ತ ಪ್ಲಸ್ ಅ ತ, ನ ಪ್ಲಸ್ ಅ ನ, ಚೇತನ. ನಂತರ ಪ್ರವಾಸ, ಪ ಪ್ಲಸ್ ರ ಪ್ಲಸ್ ಅ ಪ್ರ, ವ ಪ್ಲಸ್ ಆ ವಾ, ಸ ಪ್ಲಸ್ ಅ ಸ, ಪ್ರವಾಸ. ನಂತರ ಭಯಾನಕ, ಬ ಪ್ಲಸ್ ಅ ಭ, ಯ ಪ್ಲಸ್ ಆ ಯಾ, ನ ಪ್ಲಸ್ ಅ ನ, ಕ ಪ್ಲಸ್ ಅ ಕ, ಭಯಾನಕ. ಈ ರೀತಿಯಲ್ಲಿ ನೀವು ಸಹ ಬಿಡಿಸಿ ಬರೆಯಿರಿ ಮಕ್ಕಳೇ. ನಂತರ ಆ ಮುಖ್ಯ ಪ್ರಶ್ನೆ, ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈಗ ತಾನೇ ಬಿಡಿಸಿ ಬರೆದ್ರಲ್ವಾ ಮಕ್ಕಳೇ, ಅದೇ ರೀತಿ ಇಲ್ಲಿನ ಗುಣಿತಾಕ್ಷರಗಳನ್ನು ನೀವು ಕೂಡಿಸಿ ಬರೀಬೇಕು. ನೋಡಿ, ಸ ಪ್ಲಸ್ ಅ ಸ, ರ ಪ್ಲಸ್ ಓ ರೋ, ವ ಪ್ಲಸ್ ಅ ವ, ರ ಪ್ಲಸ್ ಅ ರ, ಸ ರೋ ವ ರ, ಸರೋವರ. ನಂತರ ಚ ಪ್ಲಸ್ ಅ ಚ, ಳ ಪ್ಲಸ್ ಉ ಳು, ವ ಪ್ಲಸ್ ಅ ವ, ಳ ಪ್ಲಸ್ ಇ ಳಿ, ಚ ಳು ವ ಳಿ, ಚಳುವಳಿ. ನಂತರ ರ ಪ್ಲಸ್ ಅ ರ, ಹ ಪ್ಲಸ್ ಅ ಹ, the plus ಆ the, ರ ಪ್ಲಸ್ ಇ ರಿ, ರ ಹ ದ ರಿ, ರಹದಾರಿ. ನಂತರ ಜ ಪ್ಲಸ್ ಆ ಜ, ಗ ಪ್ಲಸ್ ರು ಗೃ, ತ ಪ್ಲಸ್ ಇ ತಿ, ಜ ಗೃ ತಿ ಜಾಗೃತಿ. ನಂತರ ಹ ಪ್ಲಸ್ ಇ ಹಿ, ಮ ಪ್ಲಸ್ ಆ ಮ, ಲ ಪ್ಲಸ್ ಅ ಲ, ಯ ಪ್ಲಸ್ ಅ ಯ, ಹಿ ಮ ಲ ಯ ಹಿಮಾಲಯ. ಈ ರೀತಿಯಲ್ಲಿ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.